Hello, good morning. ಚಿಕ್ಕದಾಗಿ ನನ್ನ ರುಟೀನ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫುಲ್ ಡೇ ನನ್ನ Time Table ಹೇಗಿರುತ್ತೆ ಅಂತ ಕೂಡ ನಿಮ್ಮ ಜೊತೆ ಹಂಚ್ಕೋತೀನಿ. ಮಾರ್ನಿಂಗ್ ನೈಟ್ ನಾನು ವಾಚ್ ಚಾರ್ಜಿಗೆ ಇಟ್ಟಿರಲಿಲ್ಲ. ಮಾರ್ನಿಂಗ್ ವಾಚಿಗೆ ಚಾರ್ಜಿಗೆ ಹಾಕ್ಬಿಟ್ಟು ಮೊಬೈಲ್ ಚಾರ್ಜಿಂದ ತೆಗೆದು ಹೊರಗಡೆ ಎಲ್ಲ clean ಮಾಡ್ಕೊಂಡು ಬಂದು ಆನಂತರ ಎಳ್ನೀರನ್ನ ಕುಡಿತಾ ಇದ್ದೀನಿ. ನಮಗೆ ಎಳ್ನೀರು ಆವಾಗವಾಗ ಸಿಗ್ತಾ ಇರುತ್ತೆ. ಹಾಗಾಗಿ ಎಳ್ನೀರು ನಮ್ಮದು ರೂರಲ್ ಸೈಡ್ ಆಗಿರೋದ್ರಿಂದ ಎಳ್ನೀರಿಗೇನು ಅಭಾವ ಇಲ್ಲ. ಸೊ ಮೊದಲು ಎಳ್ನೀರನ್ನು ಕುಡಿತಾ ಇದ್ದೀನಿ. ಎಳ್ನೀರಲ್ಲಿ ಎಲೆಕ್ಟ್ರೋಲೈಟ್ಸ್ ಇರುತ್ತೆ, ಅದು ನಿಮಗೆ ಇನ್ಸ್ಟೆಂಟಾಗಿ ಎನರ್ಜಿನ ಕೊಡುತ್ತೆ, ನಮಗೆ ಸುಸ್ತಾಗದೇ ಇರೋ ಹಾಗೆ ತಡೆಯುತ್ತೆ. ಹಾಗೆ ನಮ್ಮ ಬಾಡಿಯಲ್ಲಿರೋ ಏನೇ ಒಂದು ಹೀಟ್ ಫ್ಯಾಕ್ಟರ್ಸ್ ಇದ್ರೂ, ಟಾಕ್ಸಿನ್ಸ್ ಇದ್ರೂ ಅದು ಆಚೆ ಹಾಕಲಿಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಎಳ್ನೀರನ್ನು ನಾವು ತುಂಬಾ ಅಭ್ಯಾಸ ಮಾಡ್ಕೊಂಡಿದ್ದೀವಿ. ಆಲ್ಮೋಸ್ಟ್ ಎಲ್ಲ ದಿನಗಳಲ್ಲೂ ನಾವು ಎಳ್ನೀರನ್ನು ಕುಡಿತೀವಿ. ಇದಾದ ನಂತರ ಬಿಸಿನೀರು ಕುಡಿಬೇಕು. ಬಟ್ ಎಳ್ನೀರು ತುಂಬ ಜಾಸ್ತಿ ಇದ್ದಿದ್ದರಿಂದ ಇವತ್ತು ನಾನು ಬಿಸಿನೀರನ್ನ ಕುಡಿಲಿಲ್ಲ. ಈಗ ಎಳ್ನೀರನ್ನ ಕುಡಿದು ನೆಕ್ಸ್ಟು ಬೆಣ್ಣೆ ಎಲ್ಲ ತೆಗೆದಿಟ್ಟಿದ್ದೆ, ತುಪ್ಪ ಕಾಯಿಸ್ಬೇಕು. ತೋರಿಸ್ತೀನಿ ನಿಮಗೆ ನೋಡಿ ಎಷ್ಟು ಬೆಣ್ಣೆ ಇದೆ ಅಂತ. ಎಲ್ಲ ಬೆಣ್ಣೆನ ತೆಗೆದಿಟ್ಟಿದ್ದೀನಿ. ಇದನ್ನು ಇವಾಗ ತುಪ್ಪ ಕಾಯಿಸ್ಬೇಕು. ತುಪ್ಪ ಖಾಲಿಯಾಗಿದೆ. ನಾನು ಊರಿಗೆ ಹೋಗಿದ್ದೆ. ಹೆಚ್ಚು ಕಡಿಮೆ 8ರಿಂದ 10 ದಿನ ಕಂಟಿನ್ಯೂಸ್ ಆಗಿ ಓಡಾಡ್ತಾ ಇದ್ದೀನಿ, ಬ್ಯಾಂಗ್ಳೂರು ದಾವಣಗೆರೆ, ಬ್ಯಾಂಗ್ಳೂರು ದಾವಣಗೆರೆ ಅಂತ. ಸೊ ನನಗೆ ಮನೆ ಕಡೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಾಯಿಲ್ಲ. ಎಷ್ಟು ಬೇಜಾರಾಗಿದೆ ನನಗೆ ಅಂದರೆ, ಏನೂ ಬೇಡ ಮನೇಲಿದ್ದು ಬೇಡ ಅನ್ನೋಷ್ಟು ನನಗೆ ಬೇಜಾರಾಗಿದೆ. ಏನು ಮಾಡೋಕ್ಕಾಗಲ್ಲ, ಹತ್ತಿರದ ಫ್ಯಾಮಿಲಿ ಫಂಕ್ಷನ್ ಆಗಿರೋದ್ರಿಂದ ನಾವು ಯಾವುದನ್ನು ಮಿಸ್ ಮಾಡೋ ಹಾಗಿರಲಿಲ್ಲ. ಇಲ್ಲಿ ಹಸಿಮೆಣಸಿನ್ಕಾಯಿನ ಚಟ್ನಿ ಮಾಡಲಿಕ್ಕೆ ಅಂತ ಮುರಿತಾ ಇದ್ದೀನಿ. ಮುರಿದೇನೆ ನೀವು ಉರಿಲಿಕ್ಕಿಟ್ಟರೆ ಎಣ್ಣೆ ಹಾಕಿದ ತಕ್ಷಣ ಪಟ್ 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 ಅಂತ ಕಣ್ಣಿಗೆಲ್ಲ ಸೆಡ್ಬಿಡುತ್ತೆ. ಅದಕ್ಕೋಸ್ಕರ ನೀವು ಅದನ್ನು 2 ಹೋಳು ಮಾಡಿ ಆನಂತರ ನೀವು ಅದನ್ನು ಹುರಿಲಿಕ್ಕೆ ಇಡಬೇಕು. ಇದಕ್ಕೆ ಚೂರು ಶೇಂಗಾ ಎಣ್ಣೆ ಹಾಕಿ ನಾನು ಹುರ್ಕೊಳ್ತೀನಿ. ಅದು ಹುರಿವಾಗ ತುಂಬ ಘಾಟಾಗುತ್ತೆ. ಘಾಟಾಗ್ಬಿಟ್ರೆ ಆ್ಯಕ್ಚುಲಿ ಎಲ್ಲರೂ ಮನೇಲಿರೋರು ಎಲ್ಲರೂ ನಾವು ಕೆಮ್ಮಲಿಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀವಿ. ಅದೊಂದು ಪ್ರಾಬ್ಲಮ್ಗೆ ತುಂಬ ಕೇರ್ಫುಲ್ಲಾಗಿ ನಾವು ಹುರಿಬೇಕಾಗತ್ತೆ. ಇಲ್ಲಿ ನಾನು ಚಳ್ಳಕೆರೆಯ ಚೇತನ ಗಾಣದ ಎಣ್ಣೆನ ಬಳಸ್ತಾ ಇದ್ದೀನಿ. ನಾವು ಈಗಲ್ಲ, ಸುಮಾರು ವರ್ಷಗಳಿಂದ ಈಗ ಅಲ್ಲಿ ಎಣ್ಣೆನೇ ನಾವು ಬಳಸೋದು. ಒಂದು ಬಾಟ್ಲಲ್ಲಿ ಕೊಬ್ಬರಿ ಎಣ್ಣೆ, ಒಂದು ಬಾಟ್ಲಲ್ಲಿ ಶೇಂಗಾ ಎಣ್ಣೆನ ಬಳಸ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ತರಿಸುವಾಗ ಸ್ಯಾಫ್ಲರ್ ಅಂದರೆ ಕುಸುಬೆ ಎಣ್ಣೆನ ತರಿಸ್ತೀನಿ. ಯಾಕಂದರೆ ಎಲ್ಲ ರೀತಿಯ ಎಣ್ಣೆ, ಎಲ್ಲ ರೀತಿಯ ಪೌಷ್ಟಿಕಾಂಶ ನಮ್ಮ ದೇಹಕ್ಕೆ ಬೇಕಾಗಿರೋದ್ರಿಂದ ನಾವು ಎಣ್ಣೆಗಳನ್ನ ಬದಲಾಯಿಸಿ ಬದಲಾಯಿಸಿ ಉಪಯೋಗಿಸೋದು ತುಂಬ ಒಳ್ಳೆಯದು ಅಂತ ದೊಡ್ಡ ದೊಡ್ಡ ಡಾಕ್ಟರ್ಸ್ ಹೇಳ್ತಾರೆ. ಸೊ ಕುಸುಬೆ ಎಣ್ಣೆನೂ ಟ್ರೈ ಮಾಡೋಣ. ಇನ್ನು ಎಳ್ಳೆಣ್ಣೆ, ಸಾಸಿವೆ ಎಣ್ಣೆ ನಮಗೆ ಟೇಸ್ಟ್ ಅಷ್ಟು ಒಗ್ಗಲ್ಲ, ಕೊಬ್ಬರಿ ಎಣ್ಣೆ ತಿನ್ಬೋದು.
Hello, good morning ಎಲ್ರಿಗೂ. ನಾನು Gayithri, welcome to my channel GAYU'S GLITZ. ಸುಮಾರು ದಿನಗಳೇ ಆಗಿತ್ತು ಬೆಳಗ್ಗೆ ನಾನು vlog ನ ಸ್ಟಾರ್ಟ್ ಮಾಡಿ. ಇವತ್ತು ಮಾರ್ನಿಂಗ್ ರೂಟೀನಿಂದಲೇ ನನ್ನ vlog ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಬೇಗ ಎದ್ದು ಆಚೆ ಕಡೆ ರಂಗೋಲಿ ಎಲ್ಲ ಮುಗಿಸ್ದೆ, ಕೆಲಸಗಳು ಮುಗಿಸ್ಕೊಂಡೆ, ಕಿಚನಲ್ಲಿ ಅರ್ಧ ಬ್ರೇಕ್ಫಾಸ್ಟ್ ಪ್ರಿಪ್ರೇಷನ್ ಆಯಿತು. ಏನಂದರೆ ಕಂಟಿನ್ಯೂಸ್ 10 ದಿನದಿಂದ ಓಡಾಟ. ಹಾಗೆ ನಾನು ಸ್ಕಿನ್ ನೋಡ್ಬೋದು, ಫುಲ್ ಟ್ಯಾನ್ ಹಾಗೆ ಡಿಕಲರೇಷನ್ ಆಗಿಬಿಟ್ಟಿದೆ. ಕಾರಣ 10 ದಿನದಿಂದ ಕಂಟಿನ್ಯೂಸ್ ಆಗಿ ಫೌಂಡೇಶನ್ನು, ಲಿಪ್ಸ್ಟಿಕ್ಕು ಎಲ್ಲ ಅಪ್ಲೈ ಮಾಡಿದ್ದರಿಂದ ಫಂಕ್ಷನ್ ಫಂಕ್ಷನ್ ಫಂಕ್ಷನ್, ಒಂದೇ ಒಂದು ದಿನ ಬಿಡುವಿಲ್ಲದೆ ಫಂಕ್ಷನ್. ಹಾಗೆ 2 kg weight ಕೂಡ ಗೇನ್ ಆಗಿದ್ದೀನಿ. <laughs> ಕಾರಣ ಯಾವುದೇ ವರ್ಕೌಟ್ ಇಲ್ಲ, ಸರಿಗೆ ಫಂಕ್ಷನ್ ಊಟ. ಒಂದು ಕಡೆಯಿಂದ ಕ್ಲೆನ್ಸಿಂಗ್ ಆಗಬೇಕು, ಮನೆಯೂ ಆಗಬೇಕು, ಬಾಡಿನೂ ಆಗಬೇಕು, ಮೈಂಡು ಆಗಬೇಕು. ಆ ಸ್ಥಿತಿಯಲ್ಲಿ ಬಂದು ತಲುಪಿದ್ದೀನಿ. ಈಗ ಸ್ನಾನ ಮುಗಿಸಿ ಜಸ್ಟ್ ಒಂದು ರೋಸ್ ವಾಟರ್ನ ಮಾತ್ರ ಅಪ್ಲೈ ಮಾಡ್ಕೊಂಡಿದ್ದೀನಿ ಫೇಸ್ಗೆ. Because face refresh ಆಗಬೇಕು, ಬ್ರೀದ್ ಮಾಡಬೇಕು, ಯಾಕೋ ಟಯರ್ಡ್ ಅನಿಸ್ತಾ ಇದೆ ಸ್ಕಿನ್ನು. ಹಾಗೆ ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ತೊಗರಿಕಾಳು ಪಲ್ಯ, ಟೊಮೆಟೊ ಮೆಣಸಿನ್ಕಾಯಿ ಚಟ್ನಿ, ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡು ಪ್ರಿಪ್ರೇಷನ್ ಅರ್ಧ ಮಾಡಿಟ್ಟಿದ್ದೀನಿ. ದೇವ್ರ ಪೂಜೆ ಮುಗಿಸ್ ಬಂದು ಉಳಿದ ಅರ್ಧ ಮಾಡ್ತೀನಿ. ತುಪ್ಪ ಕಾಯಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಏನಂದರೆ ನಮ್ಮ ನೆನ್ನೆ ಬಿಟ್ಟೋಗಿದ್ನಲ್ಲ, ಎಲ್ಲ ತರಕಾರಿ ತಂದಿದ್ದೆ, ಅದೆಲ್ಲ clean ಮಾಡಿ ಫ್ರಿಜ್ಜಿಗೆ ಸ್ಟೋರ್ ಮಾಡಿ ಎಲ್ಲ ಕೆಲಸ ರಾತ್ರಿ ಪೂರ್ತಿ clean ಮಾಡಿ ಮಲಗಿದ್ದೆ. ಬೆಳಗ್ಗೆ ಎದ್ದು ನೋಡಿ, ಪಾತ್ರೆ ಒಂದು ತುಪ್ಪ ಕಾಯ್ಸೋಕೆ ತೆಗೆದೆ, ಅದು ಸಣ್ಣದಾಯಿತು, ಮತ್ತೆ ತೆಗೆದಿಟ್ಟೆ. ಕಟ್ಟೆ ಫುಲ್ಲು ಹೆಚ್ಚಿಟ್ಕೊಂಡ್ರು ವೆಜಿಟೇಬಲ್ಸ್ ಎಲ್ಲ ಇದೆ. ಇವಾಗ ಪಲ್ಯಕ್ಕೆ ಒಗ್ಗರಣೆ ಹಾಕಬೇಕು. ಬನ್ನಿ ಪೂಜೆ ಮುಗಿಸ್ಬಿಡೋಣ, ಬೇಗ ಬೇಗ ಮುಗಿಸಿ ನೆಕ್ಸ್ಟು ಕಿಚನಿಗೆ ಬರ್ತೀನಿ. ಹಾಗೆ ಇವತ್ತಿನ ಟಾಪಿಕ್ ಏನಂದರೆ, Time Table ಪ್ರಕಾರ ನಾವು ಲೈಫ್ನ ರುಟೀನ್ನ ಸೆಟ್ ಮಾಡಿಕೊಂಡ್ರೆ ತುಂಬ ಸುಲಭವಾಗಿ ನಮ್ಮ ದಿನಚರಿ ನಡೆಯುತ್ತೆ, ಮುಗ್ದು ಹೋಗುತ್ತೆ ಅಂತಲೇ ಹೇಳ್ಬೋದು. ಪೀಸ್ಫುಲ್ಲಾಗಿ ನೆಮ್ಮದಿಯಾಗಿ ನೀವು ಅವತ್ತಿನ ದಿನಚರಿನ ಕಳಿಬೋದು ಅಂತ ನಾನು ಹೇಳ್ತೀನಿ. ಸೊ ಆ Time Table ಕೂಡ ನಾನು ಒಂದು ಕಡೆ ನಿಮಗೆ ಅಲ್ಲಿ ಪೋಸ್ಟ್ ಮಾಡಿರ್ತೀನಿ, ಬೇಕಾದರೆ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ. ನನ್ನ Time Table ಸ್ಟಾರ್ಟ್ ಆಗೋದು ಬೆಳಗ್ಗೆ 5 ಗಂಟೆಗೆ, ಮುಂಜಾನೆ 5 ಗಂಟೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಅಂತ ಯಾವತ್ತಾದರೂ ನನಗೆ ಮನಸ್ಸಾಯಿತು ಅಂದರೆ ಅಂಥ ದಿನ ನಾನು 3:45 ಎದ್ದೇಳ್ತೀನಿ. ಹಾಗೆ ಈ ಧನುರ್ಮಾಸ ಬಂತು, ಧನುರ್ಮಾಸದಲ್ಲಿ ಒಂದು ತಿಂಗಳು ಪೂರ್ತಿ ನಾನು 4, 4:30ಗೆ ಎದ್ದೇಳ್ತೀನಿ. ಸೊ ಈ ಥರ ಹೆಚ್ಚು ಕಡಿಮೆ ಇದ್ದೇ ಇರುತ್ತೆ. ಆದರೆ ಒಂದು ಯೂನಿವರ್ಸಲ್ ಟೈಮಿಂಗ್ಸ್ ಅನ್ನೋ ಹಾಗೆ ನನಗೆ ನಾನು ಮಾಡ್ಕೊಂಡ ಟೈಮಿಂಗ್ಸ್ 5 o'clock, 5 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ರುಟೀನ್ ಇದ್ದೇ ಇರುತ್ತೆ. 5ರಿಂದ 10 ಗಂಟೆವರೆಗೂ ನನ್ನ ರುಟೀನ್ ಟೈಮ್ ಟೇಬಲ್ ನಿಮ್ಮ ಜೊತೆ ನಾನು ಹಂಚ್ಕೊಳ್ತಾ ಇದ್ದೀನಿ. ಯಾರಿಗೆಲ್ಲ ಈ ಟೈಮ್ ಸೆಟ್ ಆಗುತ್ತೆ ಇದ್ರ ಪ್ರಕಾರ ಫಾಲೋ ಮಾಡಿ. ಯಾರಿಗೆ ಈ ಟೈಮ್ ಸೆಟ್ ಆಗಲ್ಲ ಅವರು ನಿಮ್ಮ ಟೈಮ್ ಪ್ರಕಾರ ನೀವು ನಿಮ್ಮ ಡ್ಯೂಟೀಸ್ನ ಶೇರ್ ಮಾಡ್ಕೊಳ್ಳಿ. ತುಂಬ ಜನ ನಾವು ಕಂಪ್ಲೇಂಟ್ ಮಾಡ್ತಾನೆ ಇರ್ತೀವಿ, ಆಗೋದೇ ಇಲ್ಲ, ಟೈಮ್ ಆಗಲ್ಲ, ಟೈಮ್ ಆಗಲ್ಲ, ಟೈಮ್ ಆಗಲ್ಲ ಅಂತ. ಇಲ್ಲ, ಆ ಥರ ನಾವು ಕಂಪ್ಲೇಂಟ್ ಮಾಡೋದಕ್ಕಿಂತ ಟೈಮ್ನ ಯಾವ ರೀತಿ ನಾವು ಯೂಟಿಲೈಸ್ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಇವತ್ತಿನ vlog ಆಗುತ್ತೆ. ಸೊ ಕಂಪ್ಲೀಟಾಗಿ ನೋಡಿ, ಏನೂ ಇಲ್ಲ, ಅಡುಗೆ ಪೂಜೆ ಎಲ್ಲ ತೋರಿಸ್ಕೊಂಡು ನಿಮಗೆ Time Table ಬಗ್ಗೆ ತಿಳಿಸ್ಕೊಡ್ತಾ ಬರ್ತೀನಿ. Vlog ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ vlog ಸ್ಟಾರ್ಟ್ ಮಾಡೋಣ.
ಮಹಾಕಾಯ ಸೂರ್ಯಕೋಟಿ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಶಾಂತಾಕಾರಂ ಭುಜಗಶಯನಂ ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ತಸ್ಮೈ ಶ್ರೀ ಗುರುವೇ ನಮಃ. ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಮಾತಂಗವದನ ಆನಂದ ಸದನ, ಮಾತಂಗವದನ ಆನಂದ ಸದನ, ಮಾಯ ವಿನಾಶಕ ಮೂಷಿಕ ವಾಹನ, ಮೂಷಿಕ ವಾಹನ. ಮಹಾಗಣಪತಿ ಮಂಗಳಚರಣ ಮಾತಂಗವದನ ಆನಂದ ಸದನ ಮಾತಂಗ. ಎಣ್ಣೆ ಹಾಕಿಬಿಟ್ಟು ಹಸಿಮೆಣಸಿನ್ಕಾಯಿನ ಹುರ್ಕೊಂಡೆ. ಹುರ್ಕೊಂಡ ನಂತರ ಅದೇ ಬಾಣಲೆಗೆ ಬೆಳ್ಳುಳ್ಳಿನ ಹಾಕಿ ಇವಾಗ ಹುರ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆದ ತಕ್ಷಣ ತೆಗೆದು ಅದೇ ಬಾಣಲೆಗೆ ಮತ್ತೆ ಇವಾಗ ಟೊಮೆಟೊ ಹೆಚ್ಚಿಟ್ಕೊಂಡಿರೋಂಥ ಟೊಮೆಟೊನ ಹಾಕಿ ಚೆನ್ನಾಗಿ ಹುರ್ಕೊಳ್ಳೋಣ. ಸ್ವಲ್ಪ ಬಾಡಬೇಕು, ಅದು ಸ್ವಲ್ಪ ಬತ್ತಿದಾಗ ಆದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಅಡಿಷನ್ ಇನ್ನೇನಿಲ್ಲ, ಕೊತ್ತಂಬರಿ ಸೊಪ್ಪು, ಉಪ್ಪು, ಬೇಕಾದರೆ ಒಂಚೂರು ಬೆಲ್ಲ ಹಾಕ್ಬೋದು. ಹುಳಿಗೆ ಟೊಮೆಟೊ ಆಲ್ರೆಡಿ ಇರೋದ್ರಿಂದ ಬೇರೆ ಹುಣಸೆ ಹುಳಿ ಆ ಥರ ಏನೂ ಹಾಕೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಈ ಚಟ್ನಿ. ರೊಟ್ಟಿಗಂತೂ ಬಾಯಲ್ಲಿ ನೀರು ಒರೆಸುತ್ತೆ. ತುಪ್ಪ ಹಾಕಿ ಆ ಚಟ್ನಿನ ಸವರಿ ಮಕ್ಳ ಕೈಗೆ ಕೊಟ್ಟರೆ ಖುಷಿ.
ನೋಡ್ಬೋದು ಇಲ್ಲಿ ಮುದ್ದೆ ಮಾಡೋ ರೀತಿಯಲ್ಲೇ ನಾವು ಇಲ್ಲಿ ಸರಿನ ಅಂದರೆ ರೊಟ್ಟಿ ಮಾಡಲಿಕ್ಕೆ ನಾವು ಜಿಗಟನ್ನು ಮಾಡ್ಕೊಳ್ತಾ ಇದ್ದೀವಿ. ಸರಿ ಅಂತಲೂ ಹೇಳ್ತಾರೆ, ಜಿಗಟು ಅಂತಲೂ ಹೇಳ್ತಾರೆ. ಇಲ್ಲಿ ಸ್ವಲ್ಪ ಹಿಟ್ಟೆಲ್ಲ ಬೆಂದ ನಂತರ ಅದಕ್ಕೆ ನಾವು ಒಣಗೆ ಹಿಟ್ಟನ್ನು ಹಾಕಿ ಸ್ಮೂತಾಗಿ ಎಲ್ಲೂ ಕೂಡ ಲಂಪ್ಸ್ ಅಂದರೆ ಚಿಕ್ಕ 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 ಗಂಟುಗಳ ಇಲ್ಲದೆ ಇರೋ ರೀತಿಯಲ್ಲಿ ನಾವು ಇದನ್ನು ಕುಡಿಸ್ಕೋಬೇಕು, ಅಂದರೆ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಆದ ನಂತರ ಇದನ್ನು ಮುಚ್ಚಿಟ್ಟು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ್ರೆ ನಮ್ಮ ಜೋಳದ ರೊಟ್ಟಿ ಮಾಡಲಿಕ್ಕೆ ಹಿಟ್ಟು ರೆಡಿ. ಈ ಜೋಳ ಎಲೇರಿ ಜೋಳ ಅಂತ, ಅದ್ರ ಬಗ್ಗೆ ನಾನು ನಿಮಗೆ ಮುಂದೆ ಹೇಳ್ತೀನಿ ಒಂದಿನ, ಮಿಸ್ ಮಾಡಿದೆ ನೋಡಿ. ತುಂಬ ಸ್ಪೆಷಲ್ ಜೋಳದ ಹಿಟ್ಟು, ಜೋಳದ ಹಿಟ್ಟಲ್ಲ, ಜೋಳ. ಇಲ್ಲಿ ಇವಾಗ ಪಲ್ಯಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಒಂದು ಪ್ಯಾನಲ್ಲಿ ಎಣ್ಣೆ ಹಾಕಿ, ಗಾಣದ ಎಣ್ಣೆ, ಶೇಂಗಾ ಎಣ್ಣೆ, ಹಾಗೆ ಸಾಸಿವೆ, ಜೀರಿಗೆ, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ಬಾಡಿಸ್ಕೊಳ್ಳೋದು. ಅದು ಸ್ವಲ್ಪ ಬಾಡಿದ ನಂತರ ಅದಕ್ಕೆ ಟೊಮ್ಯಾಟೊನ ಹಾಕಿಬಿಟ್ಟು ನಾವು ತೊಳೆದಿಟ್ಕೊಂಡಿರೋಂಥ ತೊಗರಿಕಾಳನ್ನು ನಾವೇ ಸುಲಿದಿರ್ತೀವಲ್ವ, ಅದರಲ್ಲಿ ಹುಳ ಗಿಳ ಇರುತ್ತಾ, ಕೆಟ್ಟೋಗಿರೋ ಕಾಳು ಎಲ್ಲ ನೋಡಿಬಿಟ್ಟು ತೆಗೆದಿಟ್ಟಿರ್ತೀವಿ ಫ್ರಿಜ್ಜಲ್ಲಿ. ಸೊ ತೊಳೆಯೋ ಅವಶ್ಯಕತೆ ಇಲ್ಲ ಅಂದರೆ ಇಲ್ಲ ತೊಳೀರಿ. ಯಾಕೆ ಹೇಳ್ತೀನಿ ಅಂದರೆ ಸಿಪ್ಪೆನ ಮುಟ್ಟಿ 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 ನಾವು ಕಾಳನ್ನು ಸುಲಿದಿರ್ತೀವಲ್ವ, ಸಿಪ್ಪೆ ಮೇಲೆ ತುಂಬ ಧೂಳು ಗಲೀಜು ಇರುತ್ತೆ, ಅದೆಲ್ಲ ಮುಟ್ಟಿ ಕಾಳು ಸುಲಿದಿರ್ತೀವಿ. ಹಾಗಾಗಿ ಇದನ್ನು ತೊಳ್ಕೊಂಡ್ರೆ ತುಂಬ ಒಳ್ಳೆಯದು. ಈಗ ಇದಕ್ಕೆ ಒಂದು 200 ml ಅಷ್ಟು ನೀರನ್ನು ಹಾಕಿ ಇದಕ್ಕೆ ನಾವು ಎಣ್ಣೆಗಾಯಿ ಪುಡಿ, ನಾವೇನು ಪಲ್ಯದ ಪುಡಿ ಅಂತ ಹೇಳ್ತೀವಿ, ನಮ್ಮ ಅಜ್ಜಿಯ ಕೈರುಚಿ ಅವರ ಹತ್ರ ತುಂಬ ಟೇಸ್ಟಿಯಾಗಿರೋ ಎಣ್ಣೆಗಾಯಿ ಪುಡಿ ಅಂದರೆ ಪಲ್ಯದ ಪುಡಿ ಸಿಗುತ್ತೆ. ಇದರಲ್ಲಿ ಗುರೆಳ್ಳು ಪುಡಿ, ಕಡಲೆ ಪುಡಿ, ಸಾಂಬಾರು ಪುಡಿ ಎಲ್ಲ ಮಿಕ್ಸ್ ಮಾಡಿರ್ತಾರೆ. ಸೊ ಹಾಗಾಗಿ ಡೈರೆಕ್ಟಾಗಿ ಇದನ್ನು ಒಂದು 2 ಸ್ಪೂನ್ ಹಾಕಿಬಿಟ್ರೆ ಸಾಕು, ಸಖತ್ತಾಗಿರೋ ತರಕಾರಿ ಪಲ್ಯ ಆಗಲಿ, ಕಾಳಿನ ಪಲ್ಯ ಆಗಲಿ ನೀವು ಮನೇಲಿ ಮಾಡ್ಕೋಬೋದು, ಎಣ್ಣೆಗಾಯಿ ಪಲ್ಯ ಆಗಲಿ, ಎಲ್ಲದಕ್ಕೂ ಒಂದೇ ಪೌಡ್ರನ್ನ ನಾವು ಬಳಸ್ತೀವಿ. ಹಾಗೆ ಎಣ್ಣೆಗಾಯಿ ಮಾಡುವಾಗ ಇದಕ್ಕೆ ಕಾಯಿ ತುರಿ ಸೇರಿಸ್ಕೊಂಡ್ರೆ ಆಯಿತು, ತುಂಬ ಸಖತ್ತಾಗಿರುತ್ತೆ ಮಾತ್ರ. ನಮ್ಮಲ್ಲಿ ಜಾಸ್ತಿ ಈ ಥರ ಪಲ್ಯಗಳು, ಮುಳುಗಾಯಿ ಪಲ್ಯ ರೊಟ್ಟಿಗೆ ಮಾಡೋದು ಜಾಸ್ತಿ. ಹಾಗಾಗಿ ಎಲ್ಲ ಪಲ್ಯಗಳಿಗೂ ಈ ಪುಡಿ ಕಂಪಲ್ಸರಿ. ಸೊ ಅಜ್ಜಿಯ ಕೈ ರುಚಿ ಅವ್ರ ಹತ್ರ ಸಿಗುತ್ತೆ. ನೀವು ಅವರ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ನೀವು ಆರ್ಡ್ರ್ ಪ್ಲೇಸ್ ಮಾಡ್ಬೋದು ಅಥವಾ ತರಿಸ್ಕೋಬೋದು ಕೂಡ. ಸೊ ಇದೊಂದು 2-3 ವಿಷಲ್ ಬರಲಿ, ಕಾಳು ಬೆಂದು ಬೇಯಲಿ. ಅಷ್ಟರಲ್ಲಿ ಚಟ್ನಿನ ಮಿಕ್ಸರ್ ಮಾಡ್ಕೊಳ್ತೀನಿ. ಚಟ್ನಿ ಮಿಕ್ಸರ್ ಮಾಡ್ಕೊಳ್ಳೋಕೆ ಮುಂಚೆ ರಾತ್ರಿಯೇ ಸ್ವಲ್ಪ ಒಣ ಕೊಬ್ಬರಿ, ಗಸಗಸೆ, ಬಾದಾಮಿ, ಈ ಒಂದೇ ಒಂದು ಹೋಳಷ್ಟು ಗೋಡಂಬಿ ಇತ್ತು ಅದು, ಹಾಗೆ ಇನ್ನೇನು ಡೇಟ್ಸು, ಖರ್ಜೂರ ಇಷ್ಟನ್ನು ನೆನೆಸಿಟ್ಟಿದ್ದೆ ನೀರಲ್ಲಿ ತೊಳೆದು. ಸೊ ಅದನ್ನು ಬೆಳಗ್ಗೆ ಮಿಕ್ಸರ್ ಮಾಡಿಕೊಂಡು ಸೋಸ್ಕೋತಾ ಇದ್ದೀನಿ. ಆ ಹಾಲನ್ನು, ಈ ಎಲ್ಲ ಡ್ರೈ ಫ್ರೂಟ್ಸ್ನ ಹಾಲನ್ನು ಬೆಳಗ್ಗೆ ನಾನು ನಮ್ಮ ಮನೆಯವರಿಬ್ಬರು ಒಂದೊಂದು ಲೋಟ ಕುಡಿದ್ವಿ. ಒಂದು ಒಳ್ಳೆ ಎನರ್ಜಿ ಬೂಸ್ಟರ್. ಹಾಗಂತ ಪ್ರತಿದಿನ ತೊಗೋಬಾರ್ದು, ವೀಕ್ಲಿ ಒನ್ಸ್ ಓಕೆ. ಪ್ರತಿದಿನ ಏನಾದರೂ ಒಂದು ಜ್ಯೂಸನ್ನ ನಾನು ಕೊಡೋ ಅಭ್ಯಾಸ ಮಾಡ್ಕೊಂಡಿದ್ದೀನಿ ಅವ್ರಿಗೆ. ಇಲ್ಲ ABC juice ಆಗಲಿ, ಪಾಲಕ್ ಜ್ಯೂಸ್, ನಾನೇನು ಮಾಡ್ಕೋತೀನೋ ಅದರಲ್ಲಿ ಒಂದು ಲೋಟ ಅವ್ರಿಗೆ ಕೊಡ್ತೀನಿ. ಬ್ರೇಕ್ಫಾಸ್ಟಿಗೆ ಮುಂಚೆ ಇದನ್ನು ಇಬ್ಬರೂ ಕುಡಿತೀವಿ. ಸೊ ಆಮೇಲೆ ಬ್ರೇಕ್ಫಾಸ್ಟ್ ಅವು ಲಿಮಿಟಾಗಿ, ನಮಗೆ ಸಿಕ್ಕಾಪಟ್ಟೆ ತಿನ್ನಬೇಕು ಅಂತ ಅನ್ಸೋದಿಲ್ಲ, ಹೊಟ್ಟೆ ಫುಲ್ ಅನಿಸ್ತಿರುತ್ತೆ. ಸೊ ಈಗ ರೊಟ್ಟಿ ಮಾಡಿದ್ದೀನಿ.
ಒಂದು ರೊಟ್ಟಿ ತಿನ್ನೋಷ್ಟ್ರಲ್ಲಿ ಸುಸ್ತಾಗುತ್ತೆ, ಸಾಕಪ್ಪ ಅಂತ ಅನಿಸ್ಬಿಡುತ್ತೆ. ಆನಂತರ ಮಧ್ಯಾಹ್ನಕ್ಕೆ ನಾವು ಬೇಕಾದರೆ ತಿನ್ಬೋದು. ಹಾಗೆ ಪ್ರತಿದಿನ ಏನಾದರೂ ಒಂದು ಎನರ್ಜಿ ಬೂಸ್ಟರ್ ಬೇಕೇ ಬೇಕು. ಹಾಗಾಗಿ ಈ ಥರ ಒಂದು ಇತ್ತೀಚೆಗೆ ಅಭ್ಯಾಸ ಮಾಡಿದ್ದೀನಿ. ಅದನ್ನು ಒಂದು 15 ದಿನ, ತಿಂಗಳು ಇಲ್ಲ, ತಿಂಗಳ ಮೇಲೆ ಆಯಿತು. ರಿಪೋರ್ಟ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ನಮಗೆ ಬ್ಲಡ್, ನನಗೆ ಸ್ಪೆಷಲಿ ಹಿಮೋಗ್ಲೋಬಿನ್ ಇನ್ಕ್ರೀಸ್ ಆಗಿದೆ. ಅಂದರೆ ರುಟೀನ ನಾವು ಚೇಂಜ್ ಮಾಡಿಕೊಂಡಷ್ಟು ನಾವು ಆರೋಗ್ಯವಾಗಿರ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸ್ವಲ್ಪ ಕಷ್ಟ, ಹೆಣ್ಮಕ್ಳಿಗೆ ಶ್ರಮ ಜಾಸ್ತಿ ಅಂತಲೇ ಹೇಳ್ಬೋದು. ಆದರೆ ಪರವಾಗಿಲ್ಲ, ಏನೇ ಶ್ರಮ ಆಗಲಿ ಏನೂ ತಪ್ಪಿಲ್ಲ. ಆದರೆ ಆರೋಗ್ಯದ ಮುಂದೆ ನಾವು ಏನು ಕೋಟಿಗಟ್ಟಲೆ ದುಡ್ಡು ತೊಗೊಂಡು ಏನು ಮಾಡೋದಲ್ವ, ಆರೋಗ್ಯ ತುಂಬಾ ಮುಖ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆರೋಗ್ಯ ಚೆನ್ನಾಗಿರುವಾಗಲೇ ಅದನ್ನು ಕಾಪಾಡಿಕೊಂಡ್ರೆ ಮುಂದೆ ಅದ್ರ ಬಗ್ಗೆ ಒಂದು ಪಶ್ಚಾತ್ತಾಪ ಪಡುವಂಥ ದಿನ ಬರಲ್ಲ. ಆದಷ್ಟು healthy breakfast, healthy lunch, healthy dinner ಬಗ್ಗೆ ರುಟೀನಲ್ಲಿ ಒಂದು ಮಾಡಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಟಿಪ್ಸ್ ಕೂಡ ಕೊಡ್ತೀನಿ, ಯಾವ ರೀತಿ ಪ್ಲ್ಯಾನ್ ಮಾಡ್ಕೋಬೇಕು ನೀವು ಅಡುಗೆಗಳನ್ನು ಅಂತ. ಇದೆಲ್ಲ ಪ್ಲ್ಯಾನ್ ಅಷ್ಟೇ ಅಲ್ಲ, ಎಕ್ಸಿಕ್ಯೂಷನ್ ಕೂಡ ಬೇಕು. ಅದು ತುಂಬ ಚೆನ್ನಾಗಿ ಮಾಡಬೇಕು. ಹಾಗಾಗಿ ಸ್ವಲ್ಪ ಸಮಯ ಹಿಡಿಯುತ್ತೆ. ತಡವಾಗಿ ಮಾಡಿದ್ರೂ ಪರವಾಗಿಲ್ಲ, ಅಚ್ಚುಕಟ್ಟಾಗಿ ಮಾಡಿ ನಿಮ್ಮ ಮುಂದೆ ತೋರಿಸ್ತೀನಿ ನಾನು. ಯಾಕಂದರೆ ಆರೋಗ್ಯ ತುಂಬ ಮುಖ್ಯ. ಅದು ನನ್ನ ಸಬ್ಸ್ಕ್ರೈಬರ್ಸ್ಗೆ ನಾನು ಯಾವಾಗಲೂ ಒಂದು ನನ್ನ ಕನ್ಸರ್ನ್ ಅದೇ ಆಗಿರುತ್ತೆ. ತುಂಬ ಜನ ನೀವು ಹೇಳ್ತೀರಾ, ನೀವು ಬಳಸ್ತೀರಾ ಅಂತಲೇ ಇರುತ್ತೆ. ಪ್ರತಿನಿತ್ಯ ನಮ್ಮ ಮನೆಯಲ್ಲಿ ಏನು ಉಪಯೋಗಿಸ್ತೀವಿ, ಏನು ತಿಂತೀವಿ, ಏನು ಮಾಡ್ತೀವಿ ಅನ್ನೋದು ರೆಗ್ಯುಲರ್, ಇದು ನಮ್ಮ ಜೀವನದ ರೆಗ್ಯುಲರ್ ರೂಟೀನ್. ಹಾಗಂತ ಅವಲಕ್ಕಿ ತಿನ್ನಲ್ಲ, ಎಲ್ಲ ತಿಂತೀವಿ ರೀ. ಪ್ರತಿದಿನ ಮನೇಲಿ ಈ ನಾರ್ಮಲ್ ಮನುಷ್ಯರು ಏನು ತಿಂತಾರೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ತೀವಿ. ಜಂಕ್ ಒಂದು ತಿನ್ನಲ್ಲ ಆಚೆ ಕಡೆಯಿಂದ. ಹಾಗೆ ಫ್ರೈಡ್ ಐಟಮ್ಸ್ ತುಂಬ ಅಂದರೆ ತುಂಬ, ವರ್ಷದಲ್ಲಿ ಒಂದು ಸಲ ಇಲ್ಲ ಎರಡು ಸಲ ಪೂರಿ ಮಾಡಿದರೆ ಅದು ಭಾಳ ಗ್ರೇಟ್, ಮಾಡೋದೇ ಇಲ್ಲ. ಈಗಂತೂ ಮಗನೂ ತುಂಬ ಕಾನ್ಷಿಯಸ್ ಆಗಿರೋದ್ರಿಂದ ನಾನು ಇಷ್ಟು ಮಾಡಿದ್ರೂ ಅವನು ಟೀಗೆ ನಾನು ಬೆಲ್ಲ ಹಾಕ್ಕೊಂಡ್ರು ಬೈತಾನೆ. ಹಾಗೆ ಈಗ ವೆಯ್ಟ್ ಗೇನ್ ಆಗಿರೋದ್ರಿಂದ ಡೈಲಿ ಅವನ ಹತ್ರ ಬೈಸ್ಕೊಳ್ಳೋದೇ ಆಗಿದೆ. ವರ್ಕೌಟ್ ಮಾಡ್ತಿಲ್ಲ ನೀವು, ನೀವು ಆ್ಯಕ್ಟಿವ್ ಆಗಿಲ್ಲ, ಹೇಗಾಗಿದ್ದೀರಾ ನೋಡಿ, ಇದೆಲ್ಲ ಇರುತ್ತೆ. ಅಲ್ಲಿ ನೀವು ವಿಜಿ ಕಾಲ್ ನೋಡ್ತಾ ಇದ್ದೀರಲ್ವ, ಅವನಿಗೆ ಒಂದು ಎಸ್ಸೆ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೆ. ಇವತ್ತು ಕಾಂಪಿಟೇಷನ್ ಏನೋ ಇತ್ತು, ಹಾಗಾಗಿ ಅದನ್ನು ಪ್ರಾಕ್ಟೀಸ್ ಮಾಡಿಸ್ತಾ ಮಾಡಿಸ್ತಾ ಅವನು ಓದ್ತಾ ಓದ್ತಾ ಓಡಾಡ್ತಾ ಇದ್ದ. ಸಾರಿ, ಎಸ್ಸೆ ಅಲ್ಲ, ಸೈನ್ಸ್ ಎಕ್ಸಿಬಿಷನ್ <laughs> ನೋಡಿ, ಸೈನ್ಸ್ ಎಕ್ಸಿಬಿಷನ್ ಇತ್ತು. ಅದು ಡ್ಯಾಮ್ಸ್ ಬಗ್ಗೆ ಅವನು ಹೇಳಬೇಕಿತ್ತು. ಅದಕ್ಕೆ ನಾನು ಹೇಳ್ಕೊಡ್ತಾ ಇದ್ದೆ. ಹೇಳ್ಕೊಡ್ತಾನೆ ನನ್ನ ಕೆಲಸ ಮಾಡ್ಕೋತಾ ಮಾಡ್ಕೋತಾ ಅವನಿಗೆ ಹೇಳ್ತಾ ಅವನ ಬಾಯಲ್ಲೂ ನಾನು ಕೇಳಿಸ್ಕೊಳ್ತಾ ಇರ್ತೀನಿ. ಹಾಗಾಗಿ ತುಂಬ ಸಲ ಎಲ್ಲ ಕೆಲಸನೂ ಆಗಬೇಕು ಅಂತ ತಲೆಯಲ್ಲಿರುತ್ತಲ್ಲ, ಹಾಗಾಗಿ ವಾಯ್ಸ್ ಓವರ್ ಮಾಡೋದೇ ಬೆಟರ್ ಅಂತ ಅನಿಸುತ್ತೆ. ಆ ಸಮಯದಲ್ಲಿ ಮಾತಾಡ್ಕೊಂಡು ಮಾಡೋಕ್ಕೆ ನಾನು ಒಬ್ಬಳೇ ಇರಲ್ಲ ಮನೇಲಿ, ತುಂಬ ಜವಾಬ್ದಾರಿಗಳಿರುತ್ತೆ. ಹಾಗಾಗಿ ಎಲ್ಲದನ್ನು ಬ್ಯಾಲೆನ್ಸ್ ಮಾಡಲಿಕ್ಕೋಸ್ಕರ ವಾಯ್ಸ್ ಓವರೇ ನನಗೆ ಉಳಿದಿರೋ ದಾರಿ. ಹಸಿಮೆಣಸಿನ್ಕಾಯಿ ಚಟ್ನಿ, ಹಾಗೆ ಬಿಸಿ ಬಿಸಿ ತೊಗರಿ ಕಾಳಿನ ಪಲ್ಯ, ಹಾಗೆ ರೊಟ್ಟಿ ತುಪ್ಪ ಹಾಕ್ಕೊಂಡು ತಿಂದರೆ ಆಹಾ ಇವತ್ತು ನಮ್ಮ ಮನೆಯ ತಿಂಡಿ ಊಟ ಎಲ್ಲ ತೊಗರಿಕಾಳು ಪಲ್ಯ ರೊಟ್ಟಿನೇ ಆಗಿರುತ್ತೆ. ಇವತ್ತಿನ vlog ಇವತ್ತೇ ಶೇರ್ ಮಾಡ್ತಾ ಇದ್ದೀನಿ. ಕಾರಣ ನಿನ್ನೆಯವರೆಗೂ ಟ್ರಾವೆಲಲ್ಲೇ ಇದ್ವಿ ನಾವು. ಬಂದ ತಕ್ಷಣ ನನಗೆ ಎಷ್ಟು ಗಿಲ್ಟ್ ಇತ್ತು, ನನ್ನ ಸಬ್ಸ್ಕ್ರೈಬರ್ಸ್ಗೆ ನಾನು ಏನು ಒಳ್ಳೆಯದನ್ನು ಕೊಡಲಿಕ್ಕಾಗಿಲ್ವಲ್ಲ ಅಂತ. ಸೊ ಹಾಗಾಗಿ ಈ ಪ್ರಯತ್ನ, ನಿಮಗೆ ಈ ಪ್ರಯತ್ನ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಟೈಮ್ ಟೇಬಲ್ನ ಫೋಟೋಸ್ ಹಾಕಿರ್ತೀನಿ, ಮಿಸ್ ಮಾಡದೆ ನೀವು ಅದನ್ನು ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಳ್ಳಿ.
Welcome back. Actually ಎಲ್ಲ ಆಲ್ಮೋಸ್ಟ್ ಕೆಲಸ ಮುಗೀತು. ಈಗ ವಿಡಿಯೋನ ಒಂದು ಕನ್ಕ್ಲೂಡ್ ಮಾಡೋಣ ಅಂತ ಕುತ್ಕೊಂಡೆ. ರೆಗ್ಯುಲರ್ ರೂಟೀನ್ ಬಗ್ಗೆ ನಾ ಹೇಳ್ತಾ ಇದ್ದೆ. ನಿನ್ನೆ ಅಷ್ಟೇ ನಾವು ಊರಿಂದ ಬಂದಿದ್ದರಿಂದ ಸಿಕ್ಕಾಪಟ್ಟೆ ಕ್ಲೀನಿಂಗ್, ಹಾಗೆ ಮನೇಲಿ ಆರ್ಗನೈಸೇಷನ್ ಎಲ್ಲ ಮಾಡಬೇಕಿತ್ತು. ನೀವು ನೋಡ್ಬೋದು ಕುಷನ್ಸು ಕವರ್ಸು ಎಲ್ಲ ತೆಗೆದಿದ್ದೀನಿ. ಇದಿಷ್ಟು ಸೆಟ್ ಆಗಬೇಕು. ಮೇ ಬಿ ಒಂದು 2 ಡೇಸ್ ಬೇಕಾಗುತ್ತೆ ನನಗೆ. ಒಂದು ವೀಕ್ ಎಲ್ಲಿಗಾದರೂ ಹೋಗಿ ಬಂದರೆ ಈ ಮನೆ ಕಂಪ್ಲೀಟ್ ಕ್ಲೀನ್ ಆಗಬೇಕು ಅಂತ ಅನ್ನೋ ಒಂದು ಫೀಲಿಂಗು, ಇಲ್ಲಾಂದರೆ ನಿದ್ರೆ ಬರಲ್ಲ, ಆ ಥರ ಆಗುತ್ತೆ. ಮನೆಯವ್ರು ಹೇಳ್ತಾರೆ ತುಂಬ ಟೆನ್ಷನ್ ಮಾಡ್ಕೋಬೇಡ, ಆರಾಮಾಗಿ ಮಾಡು ಅಂತ. ಆಫ್ಕೋರ್ಸ್ ಅನ್ಕೋತೀನಿ, ಬಟ್ ನಿದ್ರೆ ಬರಲ್ಲ, ರೆಸ್ಟ್ ಕೂಡ ಮಾಡೋಕ್ಕಾಗಲ್ಲ ನನಗೆ, ಅಷ್ಟು ಟೆನ್ಷನ್ ಆಗಿಬಿಡುತ್ತೆ. ಈಗೆಲ್ಲ ಕುಷನ್ಸು ಕವರ್ಸು ಎಲ್ಲ ತೆಗೆದು ವಾಶ್ ಮಾಡೋಕ್ಕೆ ಹಾಕಿದ್ದೀನಿ. ಹಾಕಬೇಕು, ಎಲ್ಲ ಬೇರೆದನ್ನು ಹಾಕಬೇಕು. ಹಾಗೆ ಇವತ್ತು ರುಟೀನ ನಿಮ್ಮ ಜೊತೆ ಹಂಚ್ಕೊಳ್ತಾ ಇರೋದ್ರಿಂದ ಕೆಲವೊಂದು ವಿಚಾರಗಳನ್ನ ಹೇಳಬೇಕು ಅಂತ ಅನ್ಕೊಂಡೆ. ನೋಡಿ, ಇವತ್ತೊಂದು ಲೈಟಾಗಿ ಏನಾದರೂ ಒಂದು ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ನಾನು ಕ್ಲೀನಿಂಗ್ ಕೆಲಸನ ಕಂಟಿನ್ಯೂ ಮಾಡ್ಕೋಬೋದಿತ್ತು. ಬಟ್ ಕಂಟಿನ್ಯೂಸ್ 8 ದಿನ ನಾವು ಆಚೆ ಕಡೆ ತಿಂತಾನೇ ಇದೀವಿ ಫಂಕ್ಷನ್ ಊಟಗಳು, ಫಂಕ್ಷನ್ ಊಟ. ಸೊ ಮನೆ ಊಟನ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ವಿ. ನಮ್ಮದೇ ಆದ ರೊಟ್ಟಿ ಮುದ್ದೆ ಇದನ್ನೆಲ್ಲ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ವಿ. ಹಾಗಾಗಿ ಇವತ್ತು ರೊಟ್ಟಿ, ತೊಗರಿಕಾಳು ಪಲ್ಯ, ಚಟ್ನಿ ಎಲ್ಲ ಮಾಡಿ ಬ್ರೇಕ್ಫಾಸ್ಟ್ ಮುಗಿಸಿ, ಸ್ನಾನ ಪೂಜೆ ಎಲ್ಲ ಆಗಿತ್ತು ಬೆಳಗ್ಗೆನೆ, ಬ್ರೇಕ್ಫಾಸ್ಟ್ ಕೂಡ ಮುಗಿಸಿ ನಾನು ನಿಮ್ಮ ಜೊತೆ ಇವತ್ತು ವಿಡಿಯೋ ಕನ್ಕ್ಲೂಡ್ ಮಾಡೋಣ ಅಂತ ಕೂತ್ಕೊಂಡೆ. ಓಕೆ, ನನ್ನ ರುಟೀನ್ ಶುರುವಾಗೋದು ಬೆಳಗ್ಗೆ 5 ಗಂಟೆಗೆ. ನಾ 5 ಗಂಟೆಗೆ ಎದ್ಬಿಟ್ಟು ಒಂದು 15ರಿಂದ 20 ನಿಮಿಷ ಬೇಕು ಫ್ರೆಶನ್ ಅಪ್ ಆಗಿ ಆಚೆ ಕಡೆಗೆ ಹೋಗ್ತೀನಿ. ಆಚೆ ಕಡೆಗೆ ಹೋಗೋಕ್ಕೆ ಮುಂಚೆ ಒಂದು ಲೋಟ ನೀರನ್ನು ಕುಡಿದು, ನಾನು ನಾರ್ಮಲ್ ವಾಟ್ರ್ ಕುಡಿತೀನಿ. ಎದ್ದ ತಕ್ಷಣ ಬಿಸಿನೀರು ಕುಡಿಯಲ್ಲ, ನಾರ್ಮಲ್ ವಾಟ್ರ್ ಕುಡಿದ್ಬಿಟ್ಟು ಆಚೆ ಹೋಗಿ ಎಲ್ಲ ಕ್ಲೀನಿಂಗ್, ಅರ್ಧ ಗಂಟೆ ಕ್ಲೀನಿಂಗ್ ಎಲ್ಲ ಮಾಡಿ ರಂಗೋಲಿ ಹಾಕಿ ಒಳಗಡೆ ಬರ್ತೀನಿ. ಅರ್ಧ ಗಂಟೆ ಆಗಿರುತ್ತಲ್ಲ, ಮತ್ತೊಂದು ಲೋಟ ಆವಾಗ ಬಿಸಿನೀರು ಕುಡಿತೀನಿ, ಅಥವಾ ಎಳ್ನೀರಿದ್ರೆ ಎಳ್ನೀರು ಕುಡಿತೀನಿ. ಕುಡಿದು ನೆಕ್ಸ್ಟ್ ನನ್ನ ಕೆಲಸಗಳು ಒಂದೊಂದೇ ಶುರು ಆಗ್ತಾ ಹೋಗುತ್ತೆ. ಆವಾಗ ಅಲ್ಲಿಂದ ಹಿಡಿದು ಬ್ರೇಕ್ಫಾಸ್ಟ್ ಪ್ರಿಪ್ರೇಷನಿಗೆ 1 ಗಂಟೆ ಬೇಕು, ಏನೆಲ್ಲ ಮಾಡಬೇಕು, ಜೊತೆಗೆ ತರಕಾರಿ ಮಧ್ಯಾಹ್ನಕ್ಕೆ ಹೆಚ್ಚಬೇಕಾ ಅದನ್ನು ಹೆಚ್ಚಿಟ್ಕೊಳ್ಳೋದು, ಅದೆಲ್ಲ ಮುಗಿಸ್ಕೋತೀನಿ 1 ಗಂಟೆ. Then 7 ಗಂಟೆ ಸುಮಾರಷ್ಟಲ್ಲಿ ಒಂದು 20 ನಿಮಿಷ ವಾಕ್ ಹೋಗಿ ಬರ್ತೀನಿ. ವಾಕ್ ಹೋದಾಗಲೇ ದೇವ್ರ ಪೂಜೆಗೆ ಬೇಕಾಗಿರೋ ಹೂಗಳು, ಎಲೆ ಏನು ಬೇಕು ತೊಗೊಂಬರ್ತೀನಿ ಅಲ್ಲಿಂದಾನೆ, ಅಂದರೆ ಕಿತ್ಕೊಂಬರ್ತೀನಿ ನಮ್ಗೆ ಗಾರ್ಡನಲ್ಲಿ. ಅದಾದಮೇಲೆ ಬಂದ ತಕ್ಷಣ ಸ್ನಾನ, ಸ್ನಾನ ಆದಮೇಲೆ ದೇವ್ರ ಪೂಜೆ, ಪೂಜೆ ಆದಮೇಲೆ ಬ್ರೇಕ್ಫಾಸ್ಟು, ಬ್ರೇಕ್ಫಾಸ್ಟ್ ಆದಮೇಲೆ ಕಿಚನ್ ಕ್ಲೀನಿಂಗು, ಹಾಗೆ ಮಧ್ಯಾಹ್ನದ ಮೀಲ್ ಪ್ರೆಪ್ಪು ಆಗಿ ಮಾಡಿ ಇಟ್ಟ ನಂತರ ನನ್ನ ಎಡಿಟಿಂಗ್ ಅದೇನಾದರೂ ಇದ್ದರೆ ಒಂದು ಅರ್ಧ ಗಂಟೆ 1 ಗಂಟೆ ಅದನ್ನು ಮಾಡಿಕೊಂಡು ಅರ್ಧ ಗಂಟೆ ಕಂಪಲ್ಸರಿಯಾಗಿ ರೆಸ್ಟ್ ಮಾಡ್ತೀನಿ. ಜಸ್ಟ್ ಲೈ ಡೌನ್, ಏನು ಕೆಲಸ ಮಾಡದೆ ರೆಸ್ಟ್ ಮಾಡೋದು. ಅದು ಅರ್ಧ ಗಂಟೆ ಆದ ನಂತರ ಮತ್ತೆ ನನಗೇನಾದರೂ ಕಿಚನಲ್ಲಿ ಕೆಲಸ ಇದ್ದರೆ ಮಾಡ್ಕೋತೀನಿ. ಮಧ್ಯಾಹ್ನದ ಲಂಚ್ ಪ್ರಿಪ್ರೇಷನು, ಮಧ್ಯಾಹ್ನದ ಲಂಚು ಎಲ್ಲ ಮುಗಿಸಿದ್ಮೇಲೆ ಲಾಂಡ್ರಿ ಕೆಲಸ ನಂದು ಆವಾಗಿರುತ್ತೆ. ಹಾಗೆ ನನಗೆ ಇನ್ನೊಂದು ವಿಚಾರ ಹೇಳಬೇಕು. ತುಂಬ ಜನ ಟೈಮ್ ಇಲ್ಲ ಅಂತ ಹೇಳೋರಿಗೆ, ನನಗೂ ಇರೋದು 24 ಅವರ್ಸ್, ನಿಮಗೂ ಇರೋದು 24 ಅವರ್ಸ್. ಕರೆಕ್ಟಾಗಿ ನಾವು ಪ್ಲ್ಯಾನ್ ಮಾಡ್ಕೊಳ್ಳೋಣ, ಕರೆಕ್ಟಾಗಿ ನಾವು ಅದನ್ನು ಶೆಡ್ಯೂಲ್ ಮಾಡಿಕೊಂಡ್ರೆ ಕೆಲಸ ಈಸಿಯಾಗಿ ಆಗುತ್ತೆ. ನಾನು ಬೆಳಗ್ಗೆ ಏನಂದರೆ ಡೈಲಿ ಅರ್ಧ ಗಂಟೆ ಏನು ಮಾಡ್ತೀನಿ, ಡೈಲಿ ಒಂದೊಂದು ರೂಮ್ನ clean ಮಾಡೋಕೆ ಇಟ್ಕೊಂಡಿದ್ದೀನಿ. ಒಂದಿನ ಫಸ್ಟ್ ರೂಮು, ಆಮೇಲೆ ಹಾಲು, ಲಿವಿಂಗ್ ಏರಿಯಾ, ಅದು ಬಿಟ್ಟರೆ ದೇವ್ರ ಮನೆ, ಕಿಚನ್ನು, ತಲೆ ಸ್ನಾನ ಮಾಡೋ ದಿನ ಬಾತ್ರೂಮ್, ಟಾಯ್ಲೆಟ್ ಎಲ್ಲ clean ಮಾಡೋದು, ಈ ಥರ ನಾನು ಡಿವೈಡ್ ಮಾಡ್ಕೊಂಡಿದ್ದೀನಿ. ಅದಷ್ಟು ಟೈಮ್ ಟೇಬಲ್ನ ನಾನು ನಿಮ್ಮ ಜೊತೆ ಹಂಚ್ಕೋತೀನಿ, ನನ್ನ Time Table ಹಂಚ್ಕೋತೀನಿ. ನಿಮಗೆ ಬೇಕಾದ ರೀತಿಯಲ್ಲಿ ನೀವು ಅದನ್ನು ಶೆಡ್ಯೂಲ್ ಮಾಡ್ಕೊಳ್ಳಿ, ಅಥವಾ ಬೇಕಾದ ರೀತಿಯಲ್ಲಿ ನೀವು ಅದನ್ನು ಚೇಂಜಸ್ ಮಾಡ್ಕೋಬೋದು ಕೂಡ. ಇನ್ನು ಮಧ್ಯಾಹ್ನ ಲಾಂಡ್ರಿದೇ ಕೆಲಸ, ಬಟ್ಟೆ ಮಡಚಬೇಕು, ಬಟ್ಟೆ ಎತ್ತಿಡಬೇಕು, ಅಯನ್ ಮಾಡೋದಿದ್ರೆ ಮಾಡಬೇಕು, ಮಷೀನಿಗೆ ಹಾಕಬೇಕು, ಒಣಗಾಕಬೇಕು, ಎಲ್ಲ ಕೆಲಸ ಮಧ್ಯಾಹ್ನ ಇರುತ್ತೆ. ಊಟ ಆದ ನಂತರ ಕಿಚನ್ clean ಮಾಡಿ ಲಾಂಡ್ರಿ ಕೆಲಸ ಮುಗಿಸಿ ಆವಾಗ ಅರ್ಧ ಗಂಟೆ ರೆಸ್ಟ್ ಮಾಡ್ತೀನಿ. ರೆಸ್ಟ್ ಮಾಡಿದ ನಂತರ ಎದ್ದು ಮತ್ತು ಈವ್ನಿಂಗ್ ಕಷಾಯ ಗಿಷಾಯ ಕುಡಿದ್ಬಿಟ್ಟು ಒಂದು ಸ್ವಲ್ಪ ಯೋಗ ಎಕ್ಸಸೈಸ್ ಏನಾದರೂ ಮಾಡಿಕೊಂಡು ಸಂಜೆ ನನ್ನ ಎಡಿಟಿಂಗ್ ಮಾಡಲೇಬೇಕು ಅಥವಾ ಶೂಟಿಂಗ್ ಮಾಡಬೇಕು, ಆ ಕೆಲಸ ಅಂತೂ 1 ಗಂಟೆ ಮುಗಿಸ್ಕೋತೀನಿ. ಅದಾದ ನಂತರ ಬಂದು ಮತ್ತೆ ಅಡುಗೆ ಸ್ಟಾರ್ಟು, ನೈಟು ಊಟ ಮುಗಿಸಿ ಕಿಚನ್ ಕ್ಲೀನಿಂಗು ಎಲ್ಲ ಮುಗಿಸಿದ್ರೆ ಕರೆಕ್ಟಾಗಿ 9:30, ಅರ್ಧ ಗಂಟೆ ಅಂತೂ ನಾನು ಫೇಸ್ ವಾಶ್ ಮಾಡಿ ಏನಾದ್ರು ಅಪ್ಲೈ ಮಾಡಬೇಕಾ ಏನು ಎತ್ತ ಎಲ್ಲ ಮುಗಿಸ್ಕೊಳ್ಳೋಷ್ಟಲ್ಲಿ ಅರ್ಧ ಗಂಟೆ ಕರೆಕ್ಟಾಗಿ 10 ಗಂಟೆಗೆ ಕಣ್ಣು ಮುಚ್ಚಿರಬೇಕು ಅನ್ನೋದು ಒಂದು ಟಾರ್ಗೆಟ್ ನಂದು. 9:50, 55ರಂಗೆ ನಾನು ಹೋಗಿ ಬೆಡ್ರೂಮ್ಗೆ ಹೋದ್ರೂ 10 ಗಂಟೆಗೆ ಮಲಗಿಬಿಡ್ತೀನಿ. ಇದು ನನ್ನ ರೆಗ್ಯುಲರ್ ರೂಟೀನ್ ಆಗಿರುತ್ತೆ. ಇದನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋ ಸಲುವಾಗಿ ಇವತ್ತಿನ ಈ vlog ನ ಶೂಟ್ ಮಾಡಿದೆ. Time Table ಅಲ್ಲಿ ಕೊಟ್ಟಿರ್ತೀನಿ, ನಿಮಗೆ ಹೇಳ್ದಾಗೆ ಚೇಂಜಸ್ ಬೇಕಾದರೆ ಮಾಡ್ಕೊಳ್ಳಿ. ನಿಮಗೂ ಅನುಕೂಲಕರವಾಗಿತ್ತು ಅಂತ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಕೂಡ ಶೇರ್ ಮಾಡ್ಬೋದು. ಏನಂದರೆ ವರ್ಕಿಂಗ್ ವುಮನ್ ಇದ್ದರೆ ನಿಮಗೆ ಡಿಫ್ರೆಂಟ್ ಆಗುತ್ತೆ. ನೀವು ನಮಗಿಂತ ಅರ್ಧ ಗಂಟೆ ಹೆಚ್ಚು ಕೆಲಸ ಮಾಡಬೇಕಾಗತ್ತೆ, ನೈಟು ಲೇಟಾಗಿ ಮಲಗಬೇಕಾಗತ್ತೆ. ಸೊ ಯಾಕಂದರೆ ನೈಟ್ ಮಕ್ಕಳು ಎಲ್ಲ ಮಲಗಿದ ನಂತರ ನೀವು ಕ್ಲೀನಿಂಗ್ ಏನು ಮಾಡಬೇಕಂತಿದ್ದು ಎಲ್ಲದನ್ನು clean ಮಾಡಿ ಬ್ರೇಕ್ಫಾಸ್ಟಿಗೆ ಪ್ರಿಪ್ರೇಷನಿಗೆ ಏನು ಬೇಕು ಅಂತ ಅಟ್ಲೀಸ್ಟ್ ಯೋಚನೆ ಮಾಡಿ ಮಲಗಬೇಕಾಗತ್ತೆ. ಈ ಬ್ರೇಕ್ಫಾಸ್ಟ್ ಪ್ರಿಪ್ರೇಷನ್ ಬಗ್ಗೆ ನಾನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ ಸದ್ಯದಲ್ಲೇ. ಅಂದರೆ ಹೆಲ್ದಿ ನ್ಯೂಟ್ರಿಷಿಯಸ್ ಆಗಿರುವಂಥ ಬ್ರೇಕ್ಫಾಸ್ಟ್ ಲಂಚ್ನ ಯಾವ ರೀತಿ ಪ್ಲ್ಯಾನ್ ಮಾಡಬೇಕು ಅಂತ ಆದಷ್ಟು ಬೇಗ ಹಂಚ್ಕೋತೀನಿ. organic ರೂಟೀನ್ನ ಹಂಚ್ಕೋತೀನಿ. ನಿಮಗೂ ಕೂಡ ಒಂದು ಮೋಟಿವೇಶನ್ ಸಿಗುತ್ತೆ, ನಾವು ಮಾಡ್ಬೋದು ಅಂತ ಅನಿಸುತ್ತೆ ಅಂತ ಇದೆಲ್ಲ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಸೊ ಇನ್ನು ಮುಂದಕ್ಕೆ ಇನ್ಫಾರ್ಮೇಟಿವ್ vlogs ನಿಮಗೆ ಸಿಗ್ತಾ ಹೋಗುತ್ತೆ. ಬನ್ನಿ ಈ vlog ನ ಕನ್ಕ್ಲೂಡ್ ಮಾಡ್ತೀನಿ. Thank you for watching. Thank you.